Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಲಕ್ಷ್ಮಿಯವ್ರನ್ನ ಕರ್ಕೊಂಡು ಸೀದಾ ಜೈಲ್ ಹತ್ರ ಬರ್ತಾಳೆ. ಲಕ್ಷ್ಮಕ್ಕ, ಆದಷ್ಟು ಬೇಗ ಅಮ್ಮನ ಹತ್ರ ಮಾತಾಡಿಕೊಂಡು ನಾವು ವಾಪಸ್ ಟೀ ಅಂಗಡಿ ಹತ್ರ ಹೋಗೋಣ. ಅಪ್ಪಿ ತಪ್ಪಿ ಇದೇನಾದರೂ ಸಾಹೇಬ್ರಿಗೇನಾದರೂ ಗೊತ್ತಾದರೆ ಅವರು ಪೊಲೀಸ್ ಭಾಷೆಯಲ್ಲಿ ಎಂಕ್ವೈರಿ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಅಜಿತ್ ಫೋನ್ ಮಾಡ್ತಾನೆ. ಅಯ್ಯೋ, ಇದೇನಿದು ಲಕ್ಷ್ಮಕ್ಕ, ಸಾಹೇಬ್ರೆ ಫೋನ್ ಮಾಡ್ತಾ ಇದ್ದಾರಲ್ಲ ಅಂದ್ಕೊಂಡು ಫೋನ್ ರಿಸೀವ್ ಮಾಡ್ತಾಳೆ. ಅವರು ಗಂಭೀರವಾಗಿ ಎಲ್ಲಿದೆಯಾ ನೀನು ಅಂತ ಹೇಳಿ ಕೇಳಿದ ತಕ್ಷಣ ಈ ಕಡೆ ಮನಸ್ಸಲ್ಲೇ ಅಯ್ಯೋ, ಈ ವಯ್ಯನಿಗೆ ನಾನು ಟೀ ಅಂಗಡೀಲಿ ಇಲ್ಲ ಅಂತ ಹೇಳಿ ಗೊತ್ತಾಗಿರಬೇಕು. ಅಂಗಡಿ ಬಾಗ್ಲಾಕೊಂಡು ಎಲ್ಲಿಗೆ ಹೋಗಿದೀಯ ನೀನು ಅಂತ ಕೇಳಿದಾಗ ಈ ಕಡೆ ಭೂಮಿಗೆ ಗಾಬರಿ ಆಗುತ್ತೆ. ಅದು ಜೈಲ್ ಅಂತ ಹೇಳಿ ತಕ್ಷಣ ಅದು ಜಯಲಕ್ಷ್ಮಿ ಅವ್ರ ಅಂಗಡಿ ಹತ್ರ ಬಂದಿದ್ದೆ, ಅಂಗಡಿಗೆ ಬಂದಿದ್ದೀನಿ ಅಂದ ತಕ್ಷಣ ಈ ಕಡೆ ಅಜಿತ್ ಹೇಳ್ತಾನೆ, ಇಡೀ ಮಂಡ್ಯದಲ್ಲೇ ಜಯಲಕ್ಷ್ಮಿ ಅಂಗಡಿ ಅಂತ ಹೇಳಿ ಯಾವುದೂ ಇಲ್ಲಲ್ಲ ಅಂತ ಹೇಳ್ತಾನೆ. ಈ ಕಡೆ ಭೂಮಿ ಜೈಲಿಗೆ ಬಂದಿರೋದು ಗೊತ್ತಾಗತ್ತಾ ಅಜಿತ್ಗೆ? ಮುಂದೆ ಏನಾಗುತ್ತೆ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.